ಬಟ್ ಏನಂತ ಅಂದ್ರೆ, ಈಗ ನಮ್ಮ ಸ್ಕಿನ್ ಅಲ್ಲಿ ಹೇಗೆ ವೆರೈಟಿ ವೆರೈಟಿ ವೆರೈಟೀಸ್ ಇದೆಯೋ ಅದೇ ರೀತಿ ನಮ್ಮ ಹೇರ್ ಅಲ್ಲೂ ಕೂಡ ಒಬ್ರು ಹೇರ್ ಇಂದ ಇನ್ನೊಬ್ರು ಹೇರ್ಗೆ ತುಂಬಾನೇ ಡಿಫ್ರೆನ್ಸ್. ನಿಮ್ಮ ಕೂದಲು ಹೇಗಿದೆ ಅನ್ನೋದನ್ನ ನೀವು ತಿಳ್ಕೊಂಡು ಅದ್ರ ಮೇಲೆ ನೀವು ನಿಮ್ಮ ಹೇರ್ಗೆ ಯಾವ ಆಯಿಲ್ ನ ಅಪ್ಲೈ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡಿ. ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ಕ್ವಿಕ್ ಅಪ್ಡೇಟ್ ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲಾ ಹೆಣ್ಮಕ್ಳಿಗೂ ಇದು ತುಂಬಾನೇ interesting and curious topic. So ನಮ್ಮೆಲ್ಲರಿಗೂ ನಮ್ಮ HairCare ಬಗ್ಗೆ ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ. ಸೊ ನಮ್ಮ ಹೇರು ಚೆನ್ನಾಗಿರ್ಬೇಕು, ಹೆಲ್ದಿಯಾಗಿ ಇರಬೇಕು, ಉದ್ದ ಹೇರ್ ಬೇಕು ಅಥವಾ ಫ್ಯಾನ್ಸಿಯಾಗಿ ಇರಬೇಕು, ಈ ಥರ ಎಲ್ಲ ನಾವು ಕೂದಲು ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ, ಆಸೆ ಪಡ್ತಾ ಇರ್ತೀವಿ. ಬಟ್ ನಮ್ಮ ಹೇರ್ಗೆ ಅಂದ್ರೆ ನಮ್ಮ ಹೇರ್ ಕಂಡೀಷನ್ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ಸ್ ಆನ್ ನಾವು ಯಾವ ಹೇರ್ ಆಯಿಲ್ನ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಗೈಸ್, ಏನಂದ್ರೆ ಕಾಮನ್ ಆಗಿ ನಾವೆಲ್ಲರೂ ಕೊಬ್ಬರಿ ಎಣ್ಣೆ ಇಲ್ಲ ಅಂತ ಅಂದ್ರೆ ಹರಳೆಣ್ಣೆನ ನಮ್ಮ ಡೈಲಿ ರೂಟೀನಲ್ಲಿ ನಾವು ಯೂಸ್ ಮಾಡ್ತಾ ಇರ್ತೀವಿ. ಅಂದ್ರೆ ನಾವು ಹಳ್ಳಿಯವರಾಗಿದ್ರೆ ಸಾಮಾನ್ಯವಾಗಿ ಹರಳೆಣ್ಣೆನ ಜಾಸ್ತಿ ಪ್ರಿಫರ್ ಮಾಡ್ತಾ ಇರ್ತೀವಿ. ಹರಳೆಣ್ಣೆ ತುಂಬಾನೇ ಒಳ್ಳೇದು, ನಿಮ್ಮ ಹೇರ್ ಗ್ರೋತಿಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಬಟ್ ಏನಂತ ಅಂದ್ರೆ, ಈಗ ನಮ್ಮ ಸ್ಕಿನ್ ಅಲ್ಲಿ ಹೇಗೆ ವೆರೈಟಿ ವೆರೈಟಿ ವೆರೈಟೀಸ್ ಇದೆಯೋ, ನಂದು ಡ್ರೈ ಸ್ಕಿನ್ನ ಅಥವಾ ನಂದು ಆಯಿಲಿ ಸ್ಕಿನ್ನ, ಬೇಸ್ಡ್ ಆನ್ that ನಾವು ನಮ್ಮ ಸ್ಕಿನ್ನ ನರಿಶ್ಮೆಂಟ್ ಹೇಗೆ ಮಾಡ್ಕೋತಾ ಹೋಗ್ತೀವಿ, ಅದೇ ರೀತಿ ನಮ್ಮ ಹೇರಲ್ಲೂ ಕೂಡ ಒಬ್ರು ಹೇರಿಂದ ಇನ್ನೊಬ್ರು ಹೇರ್ಗೆ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಸೊ ಬೇಸ್ಡ್ ಆನ್ that ನಮ್ಮ ಹೇರ್ನ ಕಂಡೀಷನ್ ಹೇಗಿದೆ, ನಮ್ಮ ಹೇರ್ ಹೆಲ್ತ್ ಹೇಗಿದೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಾಗಿರುವಂಥ ಆಯಿಲ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಗೈಸ್, ಇವತ್ತು ಒಂದು ಸಿಂಪಲ್ ಟೆಸ್ಟ್ ಮಾಡೋದನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನಿಮ್ಮ ಹೇರ್ ಹೇಗಿದೆ ಅನ್ನೋದನ್ನ ಕಂಡೀಷನ್ನ ನೀವು ಈ ಸಿಂಪಲ್ ಟೆಸ್ಟ್ ಇಂದ ತಿಳ್ಕೊಂಡು, ಸೊ ಅದ್ರ ಮೇಲೆ ನೀವು ಯಾವ ರೀತಿ ಆಯಿಲ್ನ ಯೂಸ್ ಮಾಡಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಸೊ ಗೈಸ್, ಏನ್ ಮಾಡಬೇಕು ಅಂತ ಅಂದ್ರೆ, ಇದು ತುಂಬಾನೇ ಅಂದ್ರೆ ತುಂಬಾ ಸಿಂಪಲ್ ಆಗಿ ನೀವು ಮನೆಯಲ್ಲೇನೆ ಕಂಡು ಹಿಡ್ಕೋಬಹುದು. ಸೊ ಫಸ್ಟ್ಲಿ ಏನ್ ಮಾಡ್ಬೇಕು ಅಂತ ಅಂದ್ರೆ, ಒಂದು ಟ್ರಾನ್ಸ್ಪರೆಂಟ್ ಗ್ಲಾಸ್ನ ತಗೊಳ್ಳಿ. ಸೊ ಅದಕ್ಕೆ ಫುಲ್ಲು ನೀವು ನೀರ್ನ ಫಿಲ್ ಮಾಡ್ಕೊಳ್ಳಿ. ಸೊ ಟ್ರಾನ್ಸ್ಪರೆಂಟ್ ಗ್ಲಾಸ್ನಲ್ಲಿ ಫುಲ್ ವಾಟರ್ನ ಫಿಲ್ ಮಾಡಾದ್ಮೇಲೆ, ಸೊ ಅದರಲ್ಲಿ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ನಿಮ್ಮ ಒಂದೇ ಒಂದು ಕೂದಲನ್ನ ತೆಗೆದು ಆ ಟ್ರಾನ್ಸ್ಪರೆಂಟ್ ಗ್ಲಾಸ್ ಅಲ್ಲಿ ಹಾಕಿ. ಸೊ ಈಗ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ನಿಮ್ಮ ಕೂದಲು ಆ ಗ್ಲಾಸ್ ಅಲ್ಲಿ ಹೇಗಿದೆ ಅಂದ್ರೆ ತೇಲ್ತಾ ಇದ್ಯಾ ಅಥವಾ ಮಧ್ಯದಲ್ಲಿ ಇದೆಯಾ ಅಥವಾ ಮುಳುಗಿದ್ಯಾ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಸೊ ನಿಮ್ ಕೂದಲು ಏನಾದ್ರೂ ಟಾಪ್ ಲೇಯರ್ ಅಲ್ಲೇನೇನೆ ಇದೆ ಅಂತ ಅಂದ್ರೆ, ಸೊ ನಿಮಗೆ ಬಂದು ನಿಮ್ಮ ಹೇರ್ನ ಡೆನ್ಸಿಟಿ ಏನಿದೆ ಅದು ತುಂಬಾನೇ ಕಡಿಮೆ ಇದೆ ಅಂತ ಅರ್ಥ. ಅಂದ್ರೆ ನಿಮ್ಮ ಹೇರ್ಸ್ ಅಲ್ಲಿ ಲೋ ಪೊರಾಸಿಟಿ ಇದೆ ಅಂತ ಅರ್ಥ. ಈ ರೀತಿ ಇದ್ದಾಗ ನಿಮ್ಮ ಹೇರ್ಗೆ ಪೊರಾಸಿಟಿ ಜಾಸ್ತಿ ಆಗ್ಬೇಕು ಅಥವಾ ಹೇರ್ ಡೆನ್ಸಿಟಿ ಅಂದ್ರೆ ನಿಮ್ಮ ಹೇರ್ನ ಥಿಕ್ನೆಸ್ ಹೆಚ್ಚಾಗಬೇಕು ಅಂತ ಅಂದಾಗ ಅದಕ್ಕೆ ಯೂಸ್ಫುಲ್ ಆಗಿರುವಂತ ಆಯಿಲ್ ಅಂತ ಅಂದ್ರೆ ನೀವು ಬಾದಾಮಿ ಎಣ್ಣೆನ ಯೂಸ್ ಮಾಡಬೇಕು. ಸೊ ಬಾದಾಮಿ ಎಣ್ಣೆ ಏನಂತ ಅಂದ್ರೆ ನಿಮ್ಮ ಹೇರ್ನ ಥಿಕ್ನೆಸ್ನ ಜಾಸ್ತಿ ಮಾಡೋದಕ್ಕೆ ಮತ್ತೆ ಹೇರ್ ವಿಡ್ತ್ನ ಜಾಸ್ತಿ ಮಾಡೋದಕ್ಕೆ ನಿಮ್ಗೆ ತುಂಬಾನೇ ಸಪೋರ್ಟ್ ಮಾಡತ್ತೆ. ಕೆಲವು ತಿಂಗಳುಗಳ ಕಾಲ ನೀವು ಬಾದಾಮಿ ಎಣ್ಣೆನೇ ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡಿ, ಆಮೇಲೆ ನೀವು ಮತ್ತೆ ಇದೇ ರೀತಿ ಟೆಸ್ಟ್ ಮಾಡಿ, ಸೊ ನಿಮ್ಮ ಹೇರ್ ಪೊರಾಸಿಟಿ ಏನಿದೆ ಅಂತ ಚೆಕ್ ಮಾಡಿಕೊಂಡು ನೀವು ಬೇರೆ ಆಯಿಲ್ಗೆ ಸ್ವಿಚ್ ಓವರ್ ಆಗ್ಬೋದು.
ಇನ್ ಕೇಸ್ ಏನಾದರೂ ನಿಮ್ಮ ಕೂದಲು ಬಂದು ಮಧ್ಯದಲ್ಲಿ ತೇಲ್ತಾ ಇದೆ ಅಂತ ಅನ್ಕೊಂಡ್ರೆ, ಸೊ ಗ್ಲಾಸಲ್ಲಿ ನಿಮ್ಮ ಹೇರ್ಸ್ ಏನಾದರೂ ಹಾಫಲ್ಲಿ ಮಧ್ಯದಲ್ಲಿ ತೇಲ್ತಾ ಇದೆ ಅಂತ ಅಂದ್ರೆ ನಿಮ್ಮ ಕೂದಲು ಬಂದು ಮೀಡಿಯಂ ಡೆನ್ಸಿಟಿ ಅಥವಾ ಮೀಡಿಯಂ ಪೊರಾಸಿಟಿಯಲ್ಲಿ ಇದೆ ಅಂತ ಅರ್ಥ. ಸೊ ಈಗ ನೀವೇನ್ ಮಾಡಬೇಕು ಅಂತ ಅಂದ್ರೆ ನೀವು ಈ ಟೈಮಲ್ಲಿ ನೀಮ್ ಆಯಿಲ್ನ ಯೂಸ್ ಮಾಡಬೇಕು. ಅಂದ್ರೆ ಕನ್ನಡದಲ್ಲಿ ಬಂದು ಬೇವಿನ ಎಣ್ಣೆ ಅಂತ ಹೇಳ್ತಾರೆ. ಸೊ ಈ ಬೇವಿನ ಎಣ್ಣೆನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಗ್ರೋತ್ ಅಥವಾ ಹೇರ್ ಥಿಕ್ನೆಸ್ ಡೆವಲಪ್ಮೆಂಟ್ ಆಗೋದಕ್ಕೆ ಮತ್ತೆ ನಿಮ್ಮ ಹೇರ್ ಕೌಲ್ ಹೊಡೆದಿರೋದೆಲ್ಲ ಸ್ಪ್ಲಿಟೆನ್ಸ್ ಎಲ್ಲಾನು ಕವರ್ ಆಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಲಾಸ್ಟ್ಲಿ ಬಂದು ನಿಮ್ಮ ಕೂದಲು ಏನಾದ್ರೂ ಬಾಟಮ್ ಅಲ್ಲಿ ಇದೆ ಅಂತ ಅಂದ್ರೆ, ನಿಮ್ಮ ಕೂದಲು ಪೂರ್ತಿಯಾಗಿ ನೀರಲ್ಲಿ ಮುಳುಗಿದೆ ಅಂತ ಅಂದ್ರೆ ನಿಮ್ಮ ಕೂದಲಿನ ಥಿಕ್ನೆಸ್ ಚೆನ್ನಾಗಿದೆ ಅಥವಾ ನಿಮ್ಮ ಕೂದಲು ಹೈ ಡೆನ್ಸಿಟಿಯಲ್ಲಿ ಇದೆ, ಹೈ ಪೊರಾಸಿಟಿಯಲ್ಲಿ ಇದೆ ಅಂತ ನೀವು ಅರ್ಥ ಮಾಡ್ಕೋಬಹುದು. ಸೊ ಆಗ ನೀವು ನಾರ್ಮಲ್ ಆಗಿ ಕೊಬ್ಬರಿ ಎಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲ್ನ ನೀವು ಯೂಸ್ ಮಾಡ್ಬೋದು. ಇದೊಂದು ಸಿಂಪಲ್ ಟೆಕ್ನಿಕ್ಕು ಫ್ರೆಂಡ್ಸ್. ಈ ರೀತಿ ನೀವು ಮಾಡಿಕೊಂಡು ನಿಮ್ಮ ಹೇರ್ ಕಂಡೀಷನ್ ಏನಿದೆ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನೀವು ಹೇರ್ ನರಿಶ್ಮೆಂಟ್ನ ಮಾಡಿಕೊಂಡ್ರೆ ಸೊ ನಿಮಗೂ ಕೂಡ ನಿಮ್ಮ ಹೇರ್ ಗ್ರೋತ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಮಿಸ್ ಮಾಡದೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಆದಷ್ಟು ಬೇಗ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.